Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರೂ ಕೂಡ ಇವತ್ತು ಅನ್ಯಾಯ ಬಿಡಿವೆ. ಮೂಲ ಕಾರಣ ಏನಂಬುದ್ರ ಬಗ್ಗೆ ಸರ್ಕಾರಗಳು ಆಲೋಚನೆ ಮಾಡಬೇಕು. ಹಿಂದೆ ಕರ್ನಾಟಕ ರಾಜ್ಯದಲ್ಲಿ 2,80,000 ಹೆಕ್ಟೇರ್ ಇವತ್ತಿನ ಮೆಣಸಿನಕಾಯಿ ಬೆಳೀತಾ ಇದ್ವಿ. ಅಂಥದ್ದು ಈ ವರ್ಷ ಕೇವಲ 96,000 ಹೆಕ್ಟೇರ್ ಬಂದಿದೆ. ಅದರ ಪರಿಸ್ಥಿತಿ ಏನು? ಯಾಕಂದ್ರೆ ಏನು ಬೆಲೆ ಇಲ್ಲ. 60,000 ರೂಪಾಯಿಗೆ ಕ್ವಿಂಟಲ್ ಮಾರಾಟ ಮಾಡ್ತಕ್ಕಂಥ ಮೆಣಸಿನಕಾಯಿ ಈ ಕೇವಲ 6,000 7,000 ರೂಪಾಯಿಗೆ ಮಾರಾಟ ಆದ್ರಿಗಿನ ರೈತರ ಪರಿಸ್ಥಿತಿಗಳು ಏನಾಗ್ತವೆ? ರೈತರ ಪರಿಸ್ಥಿತಿಗಳೆಲ್ಲ ಇದ್ದದ್ದು ಹೊಲ ಮನೆ ಮಾರ್ಕೊಂಡು ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ಗುಳೆ ಹೋಗ್ಬೇಕು. ಅಂದ್ರೆ ಈ ಪರಿಸ್ಥಿತಿಗೆ ಏನು ಕಾರಣ? ಇವತ್ತು Ballari ಜಿಲ್ಲೆಯಲ್ಲಿ ಅತ್ಯಧಿಕವಾಗಿ ನಾವು ಬೆಳಿತಾ, ಕರ್ನಾಟಕ ರಾಜ್ಯದಲ್ಲಿ ಅಧಿಕವಾಗಿ ಬೆಳಿತಾ ಮೆಣಸಿನಕಾಯಿ ಬೆಳಿತಕ್ಕಂಥ ರೈತರು ನಾವು. 80,000 ಹೆಕ್ಟೇರ್ ಇಲ್ಲಿ ಬೆಳಿತಾ ಇದ್ವಿ ನಾವು. ಅದು ಹೋದ ವರ್ಷ 40,000 ಹೆಕ್ಟೇರ್ ಬಂತೆ, ಈ ವರ್ಷ ಕೇವಲ 26,000 ಹೆಕ್ಟೇರ್ ನಿಂತ್ಕೊಳ್ಳೋದು. ಇದಕ್ಕೆ ಕಾರಣ ಏನು ಅಂದ್ರೆ ರೈತರಿಗೆ ಆ ಬೆಲೆ ಇಲ್ಲ. ಇವತ್ತು ಬೆಳೆದಿರ್ತಕ್ಕಂಥ ಬೆಲೆಗಳಿಗೆ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಖರೀದಿ ಮಾಡ್ಬೇಕಾಯ್ತು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಆಗಲಿ, ನೀವು ಮಾಡ್ತಾ ಇರ್ತಕ್ಕಂಥ ಅನ್ಯಾಯಕ್ಕೆ ನಾವು ಇವತ್ತು ಬಲೆ ಆಗ್ತಾ ಇದ್ವಿ ರೈತರು. ಏನು ರೈತರು ಆತ್ಮಹತ್ಯೆ ಮಾಡ್ಕೊಂಬ ದಾರಿ ಬಿಟ್ರೆ ಬೇರೆ ದಾರಿ ಇಲ್ಲ. ಹಂಗಾಗಿ ಮೆಣಸಿನಕಾಯಿ ಬೆಳೆ ಇದನ್ನ ಏನು ಸಂಸ್ಕರಣಾ ಘಟಕಗಳು ಓಪನ್ ಮಾಡ್ತಾ ಇದೀರಿ. ಆ ಘಟಕಗಳು ಓಪನ್ ಮಾಡೋದಕ್ಕಿಂತ ಮುಂಚೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಖರೀದಿಸಿ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲದೆ ಹೋದ್ರಿಗಿನ ಉಗ್ರ ಪ್ರತಿಭಟನೆ ನಾವು ರೈತರು ಸಿದ್ಧರಿದ್ದೀವಿ.
4-5 ವರ್ಷದ ಕೆಳಗಡೆ 2,85,000 ಮೆಣಸಿನಕಾಯಿ ಬೆಳೆ ಬೆಳೀತಾ ಇದ್ವಿ ನಮ್ಮ ಜಿಲ್ಲೆ 4 ಜಿಲ್ಲೆದಲ್ಲಿ ಮತ್ತು ಆಂಧ್ರ ತೆಲಂಗಾಣ ಸೇರಿ. ಅಂಥದ್ದು ಇವತ್ತು ನಮ್ಮ Ballari ಜಿಲ್ಲೆಯಲ್ಲೊಂದೇ 2-3 ವರ್ಷದ ಕೆಳಗಡೆ 1,20,000 ಹೆಕ್ಟರಿಗೆ ಬಂತು. ಈಗ 2 ವರ್ಷದ ಕೆಳಗೆ 40,000 ಹೆಕ್ಟರಿಗೆ ಬಂತು. ಈ ವರ್ಷ ಕೇವಲ 20,000 ಹೆಕ್ಟರ್ ಅಂತ ಹೇಳಂದರೆ ಇದು ಇಷ್ಟೆಲ್ಲ ಕಡಿಮೆ ಕಡಿಮೆ ಆಗೋದಕ್ಕೆ ಕಾರಣ ಏನು? ಬೆಂಬಲ ಬೆಲೆ, ರೇಟು ಮತ್ತು ತೊಂದರೆ. ಹಿಂಗಾಗಿ ರೈತರಿಗೆ ಬೆಳೆ ಅಂತ ಬೆಳೆ ಹೆಚ್ಚಿನ ಖರ್ಚು ಬರ್ತಾ ಐತೆ, ಲೇಬರ್ ಖರ್ಚು ಇದೆ, ಆದರೆ ಬೆಳೆಗೆ ಮಾತ್ರ ರೇಟ್ ಬರ್ತಾ ಇಲ್ಲ. ಹಿಂಗಾದರೆ ರೈತರು ಜೀವನ ಮಾಡೋದು ಹೆಂಗೆ, ರೈತರು ಬೇಸ್ ಬೀಳೋದು ಹೆಂಗೆ, ರೈತರು ಯಾವಾಗ ಅನುಕೂಲವಾಗಿ ನಾವು ಮುಂದೆ ಬರಬೇಕು? ಹಿಂಗಾಗಿ ತುಂಬ ತೊಂದರೆ ಆಗ್ತಾಯಿದೆ. ಈ ಕೇಂದ್ರ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು ಸುಮ್ಮನೆ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ರೈತರನ್ನ. ಆದರೆ ನಮಗೆ ರೈತರಿಗೆ ಯಾವ ಸಹಕಾರ ಕೂಡ ಯಾವ ಸರ್ಕಾರದಿಂದ ನಮಗೆ ಸಿಗ್ತಾ ಇಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲೇನಾದರೂ ಎಚ್ಚೆತ್ಕೊಂಡು ನಮಗೆ ಒಳ್ಳೆ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡಿರಿ, ನಾವು ಬೆಳೆದಂಥ ಬೆಳೆಗಳಿಗೆ ರೈತರುಗಳಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ಸರ್ಕಾರದವ್ರನ್ನ ಕೇಳ್ಕೊತೀವಿ.
ಮೆಣಸಿನಕಾಯಿ ಬೆಳೆ ಅಂದರೆ ಇದು ಕಮರ್ಷಿಯಲ್ ಕ್ರಾಪ್. ಇದು ನಮ್ಮ ದೇಶದಲ್ಲಿ ಬಳಸ್ತಕ್ಕಂಥದ್ದು ಮತ್ತು ವಿದೇಶಗಳಿಗೆ ಕೂಡ ಎಕ್ಸ್ಪೋರ್ಟ್ ಆಗ್ತಕ್ಕಂಥದ್ದು. ಆದರೆ ನಮ್ಮ ರೈತರಿಗೆ ಏನು ದುರ್ದೈವ ಅಂದರೆ ನಮ್ಮ ದೇಶದ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ರೈತರಿಗೆ ಸರಿಯಾದ ಬೆಲೆ ಇಲ್ಲ. ಆ ನಂತರ ಪ್ರತಿಯೊಂದು ಎಕರೆಗೆ ಮೆಣಸಿನಕಾಯಿ ಬೆಳೆಸ್ಬೇಕಂತಂದರೆ 1.5 ಲಕ್ಷ ರೂಪಾಯಿಯಿಂದ ಹಿಡಿದು 1.60 ಖರ್ಚು ಬರ್ತದೆ. ಆದರೆ ಈ ಮೊದಲು 30-40 ಸಾವಿರ ರೂಪಾಯಿ ಕ್ವಿಂಟಲ್ ಇತ್ತು, ಈಗ ಬರೀ 6-7 ಸಾವಿರ ರೂಪಾಯಿಗೆ ಆಗ್ಯಾವ. ಹಿಂಗಾಗಿ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ Ballari ಜಿಲ್ಲೆಯಲ್ಲಿ ಸುಮಾರಾಗಿ 3 ಲಕ್ಷ ಹೆಕ್ಟೇರ್ ಬೆಳೀತಕ್ಕಂಥದ್ದು ಈ ಇವತ್ತಿನ ದಿನಗಳಲ್ಲಿ ಬರೀ ಒಂದು 20,000 ಹೆಕ್ಟೇರಿಗೆ ಮಾತ್ರ ಇಳಿದಿದೆ. ಇದರಿಂದ ರೈತರಿಗೂ ನಷ್ಟ, ಆನಂತರ ರಾಜ್ಯಕ್ಕೂ ನಷ್ಟ. ಈ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸರಿಯಾದ ಬೆಲೆಯನ್ನು ಅವರು ಕೊಟ್ಟರೆ ಮಾತ್ರ ರೈತರು ಮುಂದೆ ಬೆಳಕಾಗ್ತತೆ. ಸಾವಿರಾರು ಹೆಕ್ಟೇರ್ಗಳಲ್ಲಿ ಬೆಳೆದು ಆ ದೇಶದ ಆರ್ಥಿಕ ಅಭಿವೃದ್ಧಿ ಕೂಡ ಇದರಿಂದ ಆಗ್ತತೆ. ಆದ ಕಾರಣ ಇದ್ರ ಬಗ್ಗೆ ಕ್ರಮ ತಗೋಬೇಕಂತೇಳಿ ನನ್ನ ಮನವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.